ನಮಸ್ಕಾರ ಗೆಳೆಯರೇ, ಇಂದು ಸುನೀತಾ ವಿಲಿಯಮ್ಸ್ ಬಗ್ಗೆ ತಿಳಿದುಕೊಳ್ಳೋಣ. ನಿಮಗೆ ಗೊತ್ತು ಸುನೀತಾ ವಿಲಿಯಮ್ಸ್ ಯಾರು ಎಂದು. ಇತ್ತೀಚೆಗೆ ಅವರು ಸುದ್ದಿಯಲ್ಲಿಯೂ ಇದ್ದಾರೆ, ಆ ಸುದ್ದಿಯೂ ನಿಮಗೆ ಗೊತ್ತು. ಸುನೀತಾ ವಿಲಿಯಮ್ಸ್ ಒಬ್ಬರು ಗಗನಯಾತ್ರಿ. ಅವರು ಭಾರತೀಯ ಮೂಲದ ಸಂಜಾತೆ, ಅಂದರೆ ಭಾರತೀಯಳು. ಕಲ್ಪನಾ ಚಾವ್ಲಾ ನಂತರ ಗಗನಯಾನ ಮಾಡಿದ ಎರಡನೇ ಭಾರತೀಯ ಹೆಣ್ಣು ಮಗಳು ಎಂದರೆ ಅದು ಸುನೀತಾ ವಿಲಿಯಮ್ಸ್. ಇಂದು ಆದಷ್ಟು ಸುನೀತಾ ವಿಲಿಯಮ್ಸ್ ಬಗ್ಗೆ ನಾನು ನಿಮಗೆ ಪರಿಚಯ ಮಾಡಿಕೊಳ್ಳಲು ಬಯಸುತ್ತೇನೆ. ಸುನೀತಾ ವಿಲಿಯಮ್ಸ್ ಎಲ್ಲಿದ್ದಾರೆ ಗೊತ್ತಾ ಈಗ? ಈಗ ಅವರು ಜೂನ್ ಮಧ್ಯದಿಂದ ಜೂನ್ ಮಧ್ಯಭಾಗದಿಂದ I S S ಅಂದರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ನಲ್ಲಿ ಸರಿಸುಮಾರು ಹದಿನೈದು ವಾರ ಅಥವಾ ಮೂರರಿಂದ ನಾಲ್ಕು ತಿಂಗಳುಗಳಿಂದ ಸಿಲುಕಿಕೊಂಡಿದ್ದಾರೆ. ಕಾರಣ, ಅವರು ಹೋಗಿದ್ದ ಸ್ಪೇಸ್ ಕ್ರಾಫ್ಟ್ನಲ್ಲಿದ್ದ ಹೀಲಿಯಂ ಅನಿಲವು ಸೋರಿಕೆಯಾಗಿ ಸುಮಾರು ಇನ್ನೂರು ಮೈಲಿ ದೂರದಲ್ಲಿ ಸ್ಪೇಸ್ ಕ್ರಾಫ್ಟ್ ಕೆಟ್ಟು ನಿಂತಿದೆ. ಇವರ ಜೊತೆ ಬುಚ್ ವಿಲ್ಮೋರ್ ಅವರು ಇದ್ದಾರೆ. ಈ ಕಾರಣದಿಂದಾಗಿ ಅವರು ಹೋಗಿದ್ದ ಸ್ಪೇಸ್ ಜೆಟ್ನ ಸ್ಥಿತಿ ಕೆಟ್ಟು ಅಲ್ಲಿ ನಿಂತಿದ್ದಾರೆ. ಯಾಕೆ ಹೋಗಿದ್ರು? ಎರಡು ಸಾವಿರದ ಹದಿನೈದರಲ್ಲಿ ನಾಸಾ ಒಂದು ವಾರದ ಮಟ್ಟಿಗೆ ಒಂದು ಪ್ರೋಗ್ರಾಮನ್ನು ಮಾಡುತ್ತೆ. ಆ ಪ್ರೋಗ್ರಾಮ್ ಮಾಡೋದು ಆ ಪ್ರೋಗ್ರಾಮ್ನಲ್ಲಿ ಗಗನಯಾನಕ್ಕಾಗಿ ನಾಲ್ಕು ಜನರನ್ನು ಆಯ್ಕೆ ಮಾಡಿತ್ತು. ಅದರಲ್ಲಿ ಸುನೀತಾರವರು ಒಬ್ಬರು. NASA commercial crew program NASA commercial crew ಪ್ರೋಗ್ರಾಮ್ನಲ್ಲಿ ಎರಡು ಹೊಸ ಖಾಸಗಿ ಕ್ರೀವ್ಡ್ ಸ್ಪೇಸ್ ಕ್ರಾಫ್ಟನ್ನು ರೆಡಿ ಮಾಡುತ್ತೆ. ಅದರಲ್ಲಿ ಒಂದು SpaceX Crew Dragon SpaceX Crew Dragon, ಮತ್ತೊಂದು Boeing C S T hundred Starliner. ಈ Boeing C S T Starliner ಆಸ್ಟ್ರೋನಟನ್ನು I S ಎಸ್ಗೆ ತಗೊಂಡೋಗುತ್ತೆ. I S ಎಸ್ನಿಂದ ಸ್ಪೇಸ್ ಕ್ರೂ ಡ್ರ್ಯಾಗನ್ನಲ್ಲಿ ಅವರು ಮತ್ತೆ ವಾಪಸ್ ಬರೋದು ಅಂತ ಪ್ಲ್ಯಾನ್ ಆಗಿರುತ್ತೆ. ಬೋಯಿಂಗ್ ಸಿ ಎಸ್ ಟಿ ಹಂಡ್ರೆಡಲ್ಲಿ ಹಂಡ್ರೆಡ್ ಸ್ಟಾರ್ ಲೈನರಲ್ಲಿ ಹೋಗೋದು, ಆ ಕಡೆಯಿಂದ ಆ ಕಡೆಯಿಂದ ಸ್ಪೇಸ್ ಕ್ರೂ ಡ್ರ್ಯಾಗನ್ನಲ್ಲಿ ಬರಬೇಕು ಅಂತ ಇರುತ್ತೆ. ನಾನು ಆಗಲೇ ಹೇಳ್ದಲೆ ಹೇಳಿದ ಹಾಗೆ ಹೀಲಿಯಂ ಅನಿಲ ಸೋರಿಕೆಯಾಗಿ ಈ ಸ್ಪೇಸ್ ಡ್ರ್ಯಾಗನ್ ಅಲ್ಲೇ ಕೆಟ್ಟು ನಿಂತಿದೆ. I S ಎಸ್ನಲ್ಲೇ ಸುನೀತಾ ವಿಲಿಯಮ್ಸ್ ಅವರು ಸಿಗಾಕೊಂಡಿದ್ದಾರೆ. ನೀವು ನೋಡಿರ್ಬೋದು, ಸುನೀತಾ ವಿಲಿಯಮ್ಸ್ ಅವರು ಇಷ್ಟು ದಿನ ಹೆಂಗಿರ್ತಾರೆ, ಜೀವಂತ ಇದ್ದಾರಾ?
ಅವ್ರು ಬದುಕಿದಾರೋ ಬದುಕಿಲ್ವೋ, ಏನು ತಿಂತಾರೆ, ಆ ಥರ ಎಲ್ಲ ಡೌಟ್ ಇರ್ಬೋದು. ಇತ್ತೀಚೆಗೆ ನಾಸಾ ಹೇಳಿರುವ ಪ್ರಕಾರ ಸುನೀತಾ ವಿಲಿಯಮ್ಸ್ ಅವರು ಬದುಕಿದ್ದಾರೆ. ಅವರು ಏನು ತಿಂತಾ ಇದ್ದಾರೆ ಹಾಗಾದರೆ? ಅವರು ಅಪೋಲೋ ಪ್ರೋಗ್ರಾಮ್ ಅಪೋಲೋ ಪ್ರೋಗ್ರಾಮ್ನವರು ಹೇಳಿರೋ ಪ್ರಕಾರ freezed dried food items freezed dried food items, powdered beverages powdered beverages beverages ಅಂದರೆ ಗೊತ್ತು ನಿಮಗೆ, ಕಾಫಿ, ಟೀ, ಡ್ರಿಂಕ್ಸ್, ಆ ಥರ ಪೌಡರ್ಡ್ ಬೇವರೇಜಸ್ ಮತ್ತು ಫ್ರೀಸ್ಡ್ ಡ್ರಿಂಕ್ಸ್ ತಿಂತಾ ಇದ್ದಾರೆ. ಇದನ್ನೇ ಅವರು ಬಳಸಿಕೊಂಡು ಇಷ್ಟು ದಿನ ಬದುಕಿದ್ದಾರೆ. ಮತ್ತು ಅವರು ಆಕ್ಸಿಜನ್ ಇದೆಯಾ? ಅವರು ಆಕ್ಸಿಜನ್ ಸಿಲಿಂಡರನ್ನು ತೆಗೆದುಕೊಂಡು ಹೋಗಿದ್ದಾರೆ. ಅವರು ಆಕ್ಸಿಜನ್ ಸಿಲಿಂಡರ್ ತೆಗೆದುಕೊಂಡು ಹೋಗಿ ಅದರಿಂದ ಅವರು ಉಸಿರಾಟ ನಡೆಸ್ತಾ ಇದ್ದಾರೆ. ಸುನೀತಾ ವಿಲಿಯಮ್ಸ್ ರವರು ಅಲ್ಲಿ ಹಾರಾಡುತ್ತಾರೆ. ಯಾಕೆ ಹಾರಾಡುತ್ತಾರೆ? ಅವರ ಕೂದಲು ನೆಟ್ಟಗೆ ನಿಂತ ನೇರವಾಗಿ ನಿಂತಂತೆ ಕಾಣುತ್ತದೆ. ಯಾಕೆ ಅವರ ಕೂದಲು ನೇರವಾಗಿ ನಿಲ್ತಾ ಇದೆ? ನಿಮಗೆ ಗೊತ್ತು, ಭೂಮಿಯ ಮೇಲೆ ಗುರುತ್ವ ಬಲ ಇದೆ. ಭೂಮಿಯಿಂದ ಆಚೆ ಹೋದ ಮೇಲೆ ಗುರುತ್ವ ಬಲ ಇರುವುದಿಲ್ಲ, ಇದ್ದರೂ ತುಂಬ ಕಡಿಮೆ. ಆದ ಕಾರಣ ಸ್ಪೇಸ್ನಲ್ಲಿ ಯಾರೇ ಹೋದರೂ ಹಾರಾಡುತ್ತಾರೆ. ಅವರ ಕೂದಲು ಅದೇ ಕಾರಣದಿಂದ ನೇರವಾಗಿ ನಿಮಗೆ ಕಾಣುತ್ತದೆ. ಅದರ ಫೋಟೋವನ್ನು ನಾನು ನನ್ನ ವಿಡಿಯೋದಲ್ಲಿ ಹಾಕಿದ್ದೇನೆ, ನೋಡಿ. ಈಗ ಅವರನ್ನು ಕರ್ಕೊಂಬರೋದಕ್ಕೆ ಮೊನ್ನೆ ಮೊನ್ನೆನೇ ನಾಸಾದವರು ಒಂದು ಪ್ರೋಗ್ರಾಮನ್ನು ಮಾಡಿದ್ದಾರೆ. ಅದರಲ್ಲಿ ಇಬ್ಬರು ಪರಿಣಿತರನ್ನು ಕಳಿಸಿಕೊಡುವ ಕಳಿಸಿಕೊಡುವ ಉದ್ದೇಶದಿಂದಾಗಿ ಒಂದು ಕೇಪ್ ಕ್ಯಾರವಾನ್ ಅನ್ನು ರೆಡಿ ಮಾಡಿದ್ದಾರೆ. ಕೇಪ್ ಕ್ಯಾರವಾನ್ ಕೇಪ್ ಕ್ಯಾರವಾನ್ ಮೂಲಕ ನಿಕ್ ಹಾಗ್ ಮತ್ತು ರಷ್ಯನ್ ಕಾಸ್ಮೋನೆಟ್ ಅಲೆಕ್ಸಾಂಡರ್ ಗಾರ್ಬನೋವಾ ಇವರನ್ನು ಅವರನ್ನು ರಕ್ಷಿಸಲು ಸ್ಪೇಸ್ಗೆ ಅಂದರೆ I S ಎಸ್ಗೆ ಕಳುಹಿಸಿ ಕೊಡಲಾಗುತ್ತಿದೆ. ಈಗ ಅವರು ಹೋದರೆ ಮತ್ತೆ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರು ಮತ್ತೆ ಭಾರತಕ್ಕೆ ಅಥವಾ ಭೂಮಿಗೆ ಬರುವುದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ. ನೀವು ಮತ್ತೆ ಕೇಳಬಹುದು, ಈಗ ಹೋಗಿ ಅಷ್ಟು ದಿನ ಬೇಕಾ ಬರೋದಕ್ಕೆ ಅಂತ. ಹೌದು, ಈಗ ಹೋಗಿ ಅವರು ಬರುವುದಕ್ಕೆ ಅಷ್ಟು ದಿನವಾಗುತ್ತದೆ. ಕಾರಣ, ಈಗ ಹೋದ ತಕ್ಷಣವೇ ಅವರ ದೇಹ ಸ್ಥಿತಿಯನ್ನು ಈ ಇಬ್ಬರೂ ವ್ಯಕ್ತಿಗಳು ಪರೀಕ್ಷಿಸಿ ಅವರನ್ನು ಭೂಮಿಗೆ ಬರುವುದಕ್ಕೆ ಹೇಗೆ ದೇಹ ಸಿದ್ಧವಾಗಬೇಕೋ ಆ ರೀತಿಯಾಗಿ ಸಿದ್ಧಪಡಿಸಬೇಕು. ಮತ್ತು ಅವರು ಹೋಗಿರುವ ಕೆಲಸ ಅರ್ಧಕ್ಕೆ ನಿಂತಿದೆ. ಆ ನಿಂತಿರುವ ಕೆಲಸವಾದ ಜವಾಬ್ದಾರಿಯನ್ನು ಈ ಇಬ್ಬರು ತೆಗೆದುಕೊಳ್ಳಬೇಕು. ಅವರು ಏನೇನು ಕಲಿತಿದ್ದಾರೆ ಅದನ್ನು ಇವರಿಗೆ ಕಲಿಸಬೇಕು.
ಮತ್ತು ಅರ್ಧಕ್ಕೆ ನಿಂತ ಕೆಲಸ ಯಾವುದು ಎಂದು ಇವರಿಗೆ ಕಲಿಸಿ ತರಬೇತಿ ಕೊಡಬೇಕು. ಮತ್ತು ಈ ಹೊಸ ಸ್ಪೇಸ್ ಕ್ರಾಫ್ಟನ್ನು ಅವರು ಓಡಿಸುವುದನ್ನು, ಅದನ್ನು ಚಲಿಸುವುದನ್ನು ಅವರು ಕಲಿಯಬೇಕು. ಈ ರೀತಿಯ ಬದಲಾವಣೆಗಳು ಆಗುವ ತನಕ ತಕ್ಷಣವೇ ಅವರು ಬಾ ಭೂಮಿಗೆ ಬರುವುದಕ್ಕೆ ಸಾಧ್ಯವಿಲ್ಲ. ಆದ ಕಾರಣ ಆ ಎಕ್ಸ್ಚೇಂಜ್, ತಮ್ಮಲ್ಲಿರುವ ಕೌಶಲ್ಯಗಳ ಎಕ್ಸ್ಚೇಂಜ್ ಆಗುವ ತನಕ ಅವರು ಭಾರತಕ್ಕೆ ಬರುವುದು ಅಸಾಧ್ಯ ಅಥವಾ ಭೂಮಿಗೆ ಬರುವುದು ಅಸಾಧ್ಯ. ತನ್ನ ದೇಹವನ್ನು ಭೂಮಿಯ ವಾತಾವರಣಕ್ಕೆ ಒಗ್ಗಿಕೊಳ್ಳುವ ರೀತಿ ಸಿದ್ಧಪಡಿಸಬೇಕು. ತಮ್ಮಲ್ಲಿ ಆಗಿರುವಂತಹ ಹೊಸ ಬದಲಾವಣೆಗಳನ್ನು ಸರಿಪಡಿಸಿಕೊಳ್ಳಬೇಕು. ಇಷ್ಟು ಆದ ನಂತರವೇ ಅವರು ಭೂಮಿಗೆ ಬರುವುದಕ್ಕೆ ಸಾಧ್ಯವಾಗುತ್ತದೆ. ನಾಸಾ ಹೇಳಿರೋ ಪ್ರಕಾರ ಅವರು ಫೆಬ್ರವರಿ ಇಪ್ಪತ್ತೈದಕ್ಕೆ ಬರಬಹುದು. ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.